ಲೇಡೀಸ್ ಬುರುಡೆನೇ ಅಲ್ವಂತೆ, ಅದು ಜೆಂಟ್ಸ್ ಬುರುಡೆನಂತೆ. ಅದಕ್ಕೆ ಯಾರು ವಾದ ಮಾಡೋರು ಇಲ್ವಾ ಕಾನೂನಲ್ಲಿ? ಅದು ಜೆಂಟ್ಸ್ ಬುರುಡೆ ಅಂತ ಗೊತ್ತಾದಾಗ ಈಗ ಅದು ಬೇಕಾದ ಕಡೆ ಆ ಥರ ಮಹಿಳೆಯರಿಗೆ ಬೇಕಾದ ಕಡೆ ಅವಮಾನ ಆಗಿದೆ. ಎಷ್ಟು 5 ವರ್ಷದ ಮಗು ಮೇಲೆ, 3 ವರ್ಷದ ಮಗು ಮೇಲೆ ಅತ್ಯಾಚಾರ ಆಗಿದೆ. ಅದನ್ನೆಲ್ಲ ಮಾಡೋಕ್ಕಾಯ್ತಿರ್ಲಿಲ್ವಾ ಕಾನೂನಲ್ಲಿ? ಶಿಕ್ಷೆ ಕೊಡೋಕ್ಕಾಗ್ಲಿಲ್ವಾ? ಕಣ್ಣೆದುರಿಗೆ ಮಾಸ್ಟರ್ಗಳು ಬೇಕಾದಷ್ಟು ಜನ ಮಾಡಿದ್ದಾರೆ ಅಂತ ಮೊಬೈಲ್ ಎಲ್ಲ ಹಾಕ್ತಾರೆ. ಅವ್ರನ್ನೆಲ್ಲ ಏನ್ ಮಾಡ್ಬೋದು? ಇದೊಂದನ್ನೇ ಯಾಕೆ ಟಾರ್ಗೆಟ್ ಮಾಡ್ಬೇಕು?
14 ವರ್ಷದಿಂದ ಎಲ್ಲಿಗೆ ಹೋಗಿದ್ರು ಅವರು ಸೌಜನ್ಯ ಕೇಸಲ್ಲಿ? Dharmasthala ದಲ್ಲಿ ಏನ್ ತೊಂದರೆ ಆಗಿದ್ದು ಹೇಳಿ. ಎಲ್ಲ ಮೆಂಬರ್ಗಳು ಏನ್ ಹೇಳ್ತಾ ಇದ್ದಾರೆ? Dharmasthala ದಲ್ಲಿ ಯಾರಿಗಾರ ತೊಂದರೆ ಆಗಿದ್ದ? ಪಿನ್ ಪಾಯಿಂಟ್ 1 ರೂಪಾಯಿನಷ್ಟು ತೊಂದರೆ ಇಲ್ಲ ಅಲ್ಲಿ. 100ಕ್ಕೆ 100 ಗ್ಯಾರಂಟಿ. ಇದು ಅಪಪ್ರಚಾರ ಮಾತ್ರ, ಅದು ಅವ್ರ ತಪ್ಪು.
ಅವನಿಗೆ ಪುಷ್ಟಿ ಕೊಡುವವರು ಇದ್ದಾರೆ ಸರ್, ಹೆಲ್ಪ್ ಮಾಡೋರು ಇದ್ದಾರೆ. ಅವನಿಗೆ ಏನೋ ಆಮಿಷ ಕೊಟ್ಟು ಈ ತರ ಮಾಡಿಸ್ತಾ ಇದ್ದಾರೆ. ಅವನು ಮುಖ ಮುಚ್ಚಿ ಮಾಡುವಂಥದ್ದು ಏನಿದೆ? ಅವನು ಮಾಡುವಂಥದ್ದು ಮುಖ ಬಿಚ್ಚಿ ಮಾಡಲಿ. ಅವನು ಅಷ್ಟು ಧೈರ್ಯ ಇದ್ರೆ ಬರಲಿ, ಅವನು ಮುಂದಕ್ಕೆ ಬರಲಿ. ಯಾಕೆ ಮುಖ ಮುಚ್ಕೊಂಡು ಮಾಡ್ತಿದ್ದಾನೆ? ಹೌದು, ಪುಣ್ಯಕ್ಷೇತ್ರವಾಗಿ ಅಥವಾ ಧರ್ಮದ ಕ್ಷೇತ್ರವಾಗಿ ಅಥವಾ ಇನ್ಯಾವುದೇ ಅಲ್ಲಿ ವಂಚನೆ ಇಲ್ಲದಂಥ ಕ್ಷೇತ್ರವಾಗಿ ಉಳಿದಿರೋದು ಅದೊಂದೇ. ಮತ್ತು ಸರ್ಕಾರ ಕೂಡ ಅದರೊಳಗೆ ಕೈ ಹಾಕ್ಲಿಕ್ಕೆ ಬರಲಿಲ್ಲ. ಅದನ್ನು ಹೇಗಾದ್ರೂ ಕಿತ್ಕೊಂಡು ಸರ್ಕಾರಕ್ಕೆ ತಗೊಳ್ಬೇಕು ಅನ್ನೋದು ಅಷ್ಟೇ ಉದ್ದೇಶ, ದುರುಳರ ಉದ್ದೇಶ ಅದು. ಹೌದು ಸರ್, ಖಂಡಿತ. ಇದು ಇವತ್ತಿನ ನೆನ್ನೆದಲ್ಲ, 800 ವರ್ಷ ಹಳೆಯ ಇತಿಹಾಸ ಇದೆ ಸರ್. ಅದಕ್ಕೆ ಆ 800 ವರ್ಷ ಹಳೆ ಇತಿಹಾಸ ಇರುವಂತಹ ದೇವಸ್ಥಾನದಲ್ಲಿ ಇವತ್ತು ನಿನ್ನೆ ಎಲ್ಲ ಜೈನರ ಆಡಳಿತ 800 ವರ್ಷದಿಂದನೂ ತಲೆಮಾರುಗಳಿಂದ ಬಂದಿರುವಂಥದ್ದು. ಅವರ ತಂದೆ, ಅವರ ಅಜ್ಜ ಈ ಥರ ಮಾಡ್ಕೊಂಡು ಬಂದಿರೋದು. ಅಲ್ಲಿ ಜೈನರ ಆಡಳಿತ ಇರ್ಬೋದು, ಆದರೆ ಪೂಜೆ ಕೈಂಕರ್ಯಗಳನ್ನೆಲ್ಲ ಮಾಡ್ತಿರೋದು ಹಿಂದೂಗಳು ಮಾಡ್ತಾ ಇರೋದು, ಶೈವರು ವೈಷ್ಣವರು ಮಾಡ್ತಾ ಇರೋದು.
ಸರ್, ಇವಾಗ ನಾವು ಬಂದಿರೋ ವಿಚಾರ Dharmasthala ಹೆಗ್ಗಡೆ ಅವ್ರಿಗೆ ನೇರ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್. ಹಿಂದೂಗಳೇನ್ ಕಮ್ಮಿ ಅಲ್ಲ, ಯಾರು ಏನ್ ಬಳೆ ತೊಡ್ಕೊಂಡು ಕೂತಿಲ್ಲ, ಅವ್ರ ಪರವಾಗಿ ನಾವಿದೀವಿ ಅಂತ ತೋರ್ಸ್ಲಿಕ್ಕೋಸ್ಕರ ಬಂದಿದ್ದೀವಿ ಸರ್. ಸಾಕ್ಷಿ ಏನಿದೆ ಸರ್? ಅದಕ್ಕೆ ಸಾಕ್ಷಿ ಕೊಡಿ. ನಾವ್ ಇದು ಕೊಲೆ ಮಾಡಿದ್ರೆ ಅಂತ ನಾವು ಅದಕ್ಕೆ ನಿಲ್ಲಿಕ್ ತಯಾರಿದ್ದೀವಿ. ಸೌಜನ್ಯ ಮರ್ಡರ್ ಆಗ 13 ವರ್ಷ ಆಯ್ತಲ್ಲ, ದಾಖಲಾತಿನೇ ಇಲ್ಲ. ದಾಖಲಾತಿ ಕೊಟ್ರಲ್ವಾ ಅವರಿಗೆ ಇಂಥದ್ದಿದೆ, ಇಂಥದ್ದು ಅನ್ಯಾಯ ಆಗಿದೆ ಅಂತ ನಾವು ನಿಲ್ಲಿಕ್ಕೆ ಸಿದ್ಧ ಇರ್ತೀವಿ. ಅನ್ಯಾಯ ಆಗಿದೆ ಅಂದ್ರೆ ಅದಕ್ಕೆ ದಾಖಲಾತಿ ಇಲ್ಲದೆ ಸುಮ್ಮನೆ ಜೇಬಲ್ಲಿ ಇಟ್ಕೊಂಡು ಮಹೇಶ್ ತಿಮರೋಡಿ ಹೇಳ್ತಾರೆ ಸಾಕ್ಷಿ ಇದೆ ಇದೆ ಅಂತ ಹೇಳ್ತಾರೆ. ಸಾಕ್ಷಿ ಎಲ್ಲಿ ಇಟ್ಕೊಂಡಿದ್ದಾರೆ ಆಗಿದ್ರೆ? ಈ 13 ವರ್ಷ ಬೇಕಾ ಸಾಕ್ಷಿ ತೋರ್ಸ್ಲಿಕ್ಕೆ ಅವರು? ಸಮೀರ್ ಹೇಳ್ತಾರೆ ನಾನು ಹಂಗಾರೆ ಇವ್ರು ಕಟ್ಟು ಕತೆ ಇಟ್ಕೊಂಡು ವಾದ ಮಾಡ್ತಿದ್ದಾರೆ ಸರ್. ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಇವರು 3 ಜನನು ಕೂಡ ನೇರ Dharmasthala ಟಾರ್ಗೆಟ್ ಮಾಡ್ತಿದ್ದಾರೆ ಅವರು 3 ಜನನು ಕೂಡ. ಆಗಿದೆ ಸರ್, ಇದು ನೇರ ಆಗಿದೆ. ಯಾಕೆಂದ್ರೆ ಬೇರೆ ಬೇರೆ ದೇವಸ್ಥಾನಗಳು ಮಸೀದಿಗಳಿರ್ಲಿಲ್ಲ, ಬೇರೆ ದೇವಸ್ಥಾನ ಇಲ್ಲ, Dharmasthala ನೇ ಏನಕ್ಕೆ ಬೇಕಾಗಿತ್ತು? ಹಂಗಿದೆ ನಾನು ಹೇಳ್ತೀನಿ, ಸೌಜನ್ಯ ಒಬ್ಬರೇ ಹೆಣ್ಣಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ರೇಪ್ ಮರ್ಡರ್ ಆಗಿದೆ. ಅವ್ರ ಪರ ಯಾಕೆ ಸಮೀರ್ ಓಡಾಡ್ಲಿಲ್ಲ? ಅಲ್ಲ, ಯಾಕೆ ಇವರು Dharmasthala ಸೌಜನ್ಯ ಒಬ್ಬರೇ ಯಾಕೆ ಸಿಕ್ಕಿದ್ರು ಹೆಣ್ಮಕ್ಳು? ಬೇರೆ ಹೆಣ್ಮಕ್ಳಿಗೆ ಇದೇ ರೀತಿ ಯೂಟ್ಯೂಬ್ ಚಾನಲ್ ಮಾಡಿ ನ್ಯಾಯ ಕೊಡಿಸ್ಬೋದಿತ್ತಲ್ಲ. Dharmasthala ದಲ್ಲಿ ಸೌಜನ್ಯ ಕೇಸ್ ಆಗಿದೆ, Dharmasthala ದಲ್ಲಿ ಈಗಾಗಿದೆ ಅಂತ ಅದನ್ನೇ ಯಾಕೆ ಇಟ್ಕೊಂಡ್ರು? Mandya ದಲ್ಲಿ ಆಯ್ತು, ಎಲ್ಲೆಲ್ಲಿ ಸರ್ ರೇಪ್ ಮರ್ಡರ್ ಆಗಿದೆ ಆಗಿದೆ ಆಗಿದೆ, ಅಲ್ಲೆಲ್ಲ ಯಾಕೆ ಇವರು ಹೆಲ್ಪ್ ಮಾಡ್ಲಿಲ್ಲ? ಈ ತರ ಯೂಟ್ಯೂಬ್ ಚಾನಲ್ ಅಪಪ್ರಚಾರ ಯಾಕೆ ಮಾಡ್ಲಿಲ್ಲ ಇವರು? Dharmasthala ಕ್ಕೆ ಯಾಕೆ ನೇರವಾಗಿ ಬಂದ್ರು? ನಾವು ಕೇಳೋದು ಇಷ್ಟೇ ಸರ್, ನಿಮ್ಮ ಹತ್ರ ಸಾಕ್ಷಿ ಇದ್ರೆ ನೇರ ನೇರ ಇಷ್ಟು ಜನಗಳಿದಾರಲ್ಲ, ಜನರ ಮಧ್ಯೆ ಬರ್ಲಿಕ್ಕೆ ಹೇಳಿ, ಸಾಕ್ಷಿ ತಗೊಂಡ್ ಬರ್ಲಿಕ್ಕೆ ಹೇಳಿ, ನಾವು ಸಿದ್ಧರಿದ್ದೀವಿ ಸರ್.
ಅವರು ಅವರಾಗಿ ಅವರೇ ಸೃಷ್ಟಿ ಮಾಡಿ ಕಳ್ಸಿರೋದು ಸರ್. ಅವರು ಅನಾಮಿಕನೇ ಸೃಷ್ಟಿ ಮಾಡಿ ಕಳ್ಸಿದ್ದಾರೆ. ಇದ್ದಕ್ಕಿದ್ದಂಗೆ ಅಷ್ಟು ವರ್ಷದಿಂದ ಬರ್ದೇ ಇರೋದು ಇವಾಗ ಬಂದಿರೋದೇನು ಸರ್? ಸಮೀರ್ ಅವನು ಬಂದು ಯೂಟ್ಯೂಬಲ್ಲೆಲ್ಲ ಬಿಟ್ಟ ಮೇಲೆ ಈಗ ತಕ್ಷಣಕ್ಕೆ ಅವನು ಬುರುಡೆ ಎತ್ಕೊಂಡ್ ಬರೋದೇನು, ಅಲ್ಲಿ ಇವನ್ ಭೀಮಾ ಸಿಕ್ಕವನೆ ಅಂತ ಕತೆ ಬರೆಯೋದೇನು, ಅದು ಅವರಾಗಿದೆ, ಅವರೇ ಸೃಷ್ಟಿ ಮಾಡಿರೋದು ಸರ್ ಅದು ಅನಾಮಿಕಾ ಅನ್ನೋರ್ನ.
ಪ್ರತಿಯೊಬ್ಬರು ಮದುವೆ ಮುಂಜಿ ಕಾರ್ಯಕ್ರಮ ಜಾತಿ ಭೇದ ಇಲ್ಲದೆ ಇವತ್ತವರೆಗೂ ನಡೀತಾ ಇದೆ. ಯಾವುದೇ ಜಾತಿ ಇವತ್ತಿಗೂ ಜಾತಿ ಅನ್ನೋದು ಅಲ್ಲಿಲ್ಲ.
ನೂರಾರು ಮದುವೆಗಳು, ಸಾವಿರಾರು ಮದುವೆಗಳು ಉಚಿತವಾಗಿ ನಡೀತಾ ಇದೆ. ಆ ಕಾಲದಿಂದ ಇವತ್ತವರೆಗೂ ಉಚಿತವಾಗಿ ನಡೀತಾನೇ ಇದೆ. ನಿಮಗೆ ಗೊತ್ತು, ಇಡೀ ಪ್ರಪಂಚಕ್ಕೆ ಅನ್ನದಾನ ಅಂತಂದ್ರೆ Dharmasthala, Dharmasthala ಅಂದ್ರೆ ಅನ್ನದಾನ ಇಡೀ ಪ್ರಪಂಚಕ್ಕೆ ನಡೆದು ಬಂದಂಥದ್ದು. ಯಾವುದೇ ಇವತ್ತುವರೆಗೂ ಯಾವುದೇ ರೀತಿಯ ಲೋಪದೋಷಗಳಿಲ್ಲ. ಈಗ ರಾಜಕೀಯ ಕುತಂತ್ರಗಳು ಇವತ್ತು ನಮ್ಮ ದೇಶದ ಮೇಲೆ, ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡ್ಕೊಂಡು ಸನಾತನ ಧರ್ಮವನ್ನ ಒಡೆದಾಕಕ್ಕೆ ಇಷ್ಟೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅಲ್ಲಿ ಬೇನಾಮಿ ಈಗ ಅವನು ಮುಖವಾಡ ಮಾಡ್ಕೊಂಡು ಮಕನೇ ತೋರಿಸ್ದೆ, ಮಕನೇ ತೋರಿಸ್ತಾನೆ. ಅವ್ನು ಯಾರು ಏನಂತ ಗೊತ್ತಿಲ್ದೇನೆ ಇಲ್ಲೈತೆ ಅಲ್ಲೈತೆ ಇಲ್ಲೈತೆ ಯಾವುದೇ ಎಣೆಗಳು ಅವನು ಊತಾಕಿ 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 ಇಲ್ಲೈತೆ ಇಲ್ಲೈತೆ. ಅದು Dharmasthala ದ ಮೇಲೆ ಕೆಟ್ಟ ಹೆಸರು ತರಕ್ಕೋಸ್ಕರ ಇದೆಲ್ಲ ರಾಜಕೀಯ ಕುತಂತ್ರಗಳು.
ಅವನು ಯಾವನ ಅಪಪ್ರಚಾರ ಮಾಡ್ತಾವನೆ, ಅವ್ನ ಧೈರ್ಯದಲ್ಲಿ ಇಲ್ಲಿ ಬಂದು ಮಾತಾಡ್ಬೇಕು. ಇಲ್ಲಿ ಎಷ್ಟು ಜನ ಹೆಂಗಸರು ನಿಂತಿದ್ದೀವಿ, ಇಲ್ಲಿ ಎಷ್ಟು ಜನ ಹೆಂಗಸರು ನಿಂತಿದ್ದೀವಿ ಇದ್ದೀವಿ, ಅಲ್ಲಿ ಇಲ್ಲಿ ಮುಂದೆ ಬಂದು ಮಾತಾಡ್ಬೇಕು ಅವನು. ಈ Dharmasthala ಎಷ್ಟು ಇಡೀ Karnataka ಕ್ಕೆ Dharmasthala ಅಂತಂದ್ರು ಫೇಮಸ್ ಆಗೈತೆ ಸರ್. ಅದನ್ನ ಇಲ್ಲದೆ ಇರೋದು ಅಪಪ್ರಚಾರನ ಮಾಡ್ತಾ ಇದ್ದಾರೆ. ಆ ಬುರುಡೆಗಳು ತಂದ್ಕೊಟ್ಟ ಇಲ್ಲಿ ತಂದು ನಿಲ್ಸಿ ಸರ್, ಇದು ತಗೊಬರ್ಲಿ ನಮ್ಮ ಮುಂದೆ, ಅದು ತಗೊಬಂದು ನಿಂತ್ಕೋಬೇಕು. ಇದು ಯಾರ್ಯಾರ್ದಂತ ಅದು ಅವರೇ ಹೇಳ್ಬೇಕು. ಯಾರ್ಯಾರ್ದು ಈಗ ಅಪಪ್ರಚಾರ ಮಾಡ್ತಾರಲ್ಲ, ಅವ್ರು ರೇಪ್ ಮಾಡೋರು, ಇವ್ರು ರೇಪ್ ಮಾಡೋರೆ ಅಂತ ಅವ್ರ ಸಾಕ್ಷಿ ಇದೆ ಅಂತಾರೆ. ಅವ್ರು ಬರ್ಲಿ, ಮುಂದೆ ಬಂದ್ರೆ ಸಾಕ್ಷಿ ಕೊಡ್ಬೋದಲ್ವಾ? ಇವನು ಈಗ ಕುನ್ನಿ ಬಂದಿರೋನು, ಈ ಸಮೀರ್ ಅಂತ ಬಂದವನಲ್ಲ, ಅವ್ನು ಕುನ್ನಿ ಈಗ ಬಂದಿರೋನು. ಇದು ಹಾಗೆ ನಡೆದಿರೋದು ಯಾವ್ದೋ ಕಾಲದಲ್ಲಿ, ನಾವು ಹುಟ್ಟಕ್ಕಿಂತ ಮುಂಚೆ ನಡೆದಿರೋದು. ಅವನೇನು ಅಲ್ಲೇ ಪ್ರತ್ಯಕ್ಷವಾಗಿ ಅಲ್ಲಿ ಮೇಲ್ಗಡೆಯಿಂದ ನೋಡ್ತಿದ್ನಾ? ಇಲ್ಲ. ಅದು ಏನು ಗೊತ್ತಾ, ಪೂಜಾರ್ನ ಒಟ್ಟಲ್ಲಿ ಆ ಸ್ಥಾನದಿಂದ ಇಳಿಸ್ಬೇಕು ಅವನು. ಅದಕ್ಕೋಸ್ಕರ ಈ ತರ ಅಪಪ್ರಚಾರ ಮಾಡ್ತಿರೋದು ಅಷ್ಟೇ. ಅವನೇನು ಕಿತ್ಕೊಳಕ್ಕಾಗಲ್ಲ ಸರ್, ಅವನೇನು ಮಾಡ್ಕೊಳಕ್ಕಾಗಲ್ಲ. ಹೆಂಗಸ್ರು ಮುಂದೆ ಬಂದ್ರೆ ಅವ್ನ್ಗೊಳ್ಳೆ ಹೆಂಗ್ ಹೊಡಿತಾರೆ ಅಂತಂತಂದ್ರೆ ನಮ್ಮ ಮುಂದೆ ಬಂದ್ರೆ ಸಾಕು ಸರ್, ಅವ್ನು ನಮ್ಮ ಮುಂದೆ ಬಂದ್ರೆ ಸಾಕು.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you.